ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನೆಲ್ಗೆ ಸ್ವಾಗತ. ನೀವು ಇಂದು ಈ ವಿಡಿಯೋವನ್ನು ನೋಡಲು ಬಂದಿದ್ದೀರಿ ಎಂದರೆ ಬಹುಶಃ ನೀವು ಒಂದು ಕಷ್ಟಕರವಾದ ಸನ್ನಿವೇಶದಲ್ಲಿರಬಹುದು. ಅದುವೇ ಪ್ರಾರ್ಥಿಸಲು ನನಗೆ ಮನಸ್ಸಿಲ್ಲ, ನನಗೆ ಅನಿಸುತ್ತಿಲ್ಲ. ನಾನು ನಿಮಗೊಂದು ಸತ್ಯವನ್ನು ಹೇಳಬೇಕಿದೆ, ನೀವು ಒಬ್ಬರೇ ಅಲ್ಲ. ಕ್ರೈಸ್ತೀಯ ಜೀವನದಲ್ಲಿ ಇದೊಂದು ಸಾಮಾನ್ಯ ಮತ್ತು ಬಹಳಷ್ಟು ಜನರು ಅನುಭವಿಸುವ ಹೋರಾಟವಾಗಿದೆ. ನಮ್ಮ ಆತ್ಮಿಕ ಜೀವನದಲ್ಲಿ ನಾವು ಪ್ರಾರ್ಥನೆ ಮಾಡಬೇಕು ಎಂದು ನಮಗೆ ತಿಳಿದಿದೆ, ಆದರೆ ಆ ಉತ್ಸಾಹ, ಆ ಮನಸ್ಸು ಬಂದಿರುವುದಿಲ್ಲ. ಇಂದು ನಾವು ಭಾವನೆಗಳ ಆಧಾರದ ಮೇಲೆ ಪ್ರಾರ್ಥಿಸುವುದರ ಬಗ್ಗೆ ಮಾತನಾಡುವುದಿಲ್ಲ. ನಾವು ಸತ್ಯವೇದವು ಈ ಹೋರಾಟದ ಬಗ್ಗೆ ಏನು ಹೇಳುತ್ತದೆ ಮತ್ತು ಈ ನಿಶ್ಚಲತೆಯ ಸಮಯದಲ್ಲಿ ದೇವರ ವಾಕ್ಯ ನಮಗೆ ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ನೋಡೋಣ. ಪ್ರಾರ್ಥಿಸುವುದಕ್ಕೆ ಮನಸ್ಸಿಲ್ಲದಿದ್ದರೂ ನಾವು ದೇವರ ಬಳಿಗೆ ಬರಲು ಸಾಧ್ಯವೇ? ಬನ್ನಿ ತಿಳಿಯೋಣ. ಭಾಗ 1: ಭಾವನೆಗಳು ಮತ್ತು ಶಿಸ್ತು. ಪ್ರಾರ್ಥನೆಯ ಬಗ್ಗೆ ಸತ್ಯವೇದದ ಪ್ರಮುಖ ತಿಳುವಳಿಕೆಯನ್ನು ಮೊದಲು ನೋಡೋಣ. ಪ್ರಾರ್ಥನೆಯು ಒಂದು ಭಾವನೆ ಅಲ್ಲ, ಆದರೆ ಅದೊಂದು ಶಿಸ್ತು ಮತ್ತು ಬಂಧನ. ದೇವರ ವಾಕ್ಯವು ನಮಗೆ ಹೀಗೆ ಹೇಳುತ್ತದೆ, ಯಾವಾಗಲೂ ಸಂತೋಷವಾಗಿರಿ, ಯಾವಾಗಲೂ ಪ್ರಾರ್ಥಿಸಿರಿ. 1 ಥೆಸಲೋನಿಕ 5:16-17. ಇಲ್ಲಿ ದೇವರು ನಿಮಗೆ ಪ್ರಾರ್ಥಿಸಲು ಅನಿಸಿದಾಗ ಪ್ರಾರ್ಥಿಸಿರಿ ಎಂದು ಹೇಳಿಲ್ಲ, ಬದಲಿಗೆ ಯಾವಾಗಲೂ ಪ್ರಾರ್ಥಿಸಿರಿ ಎಂದು ಹೇಳಿದೆ. ಇದು ನಮ್ಮ ಹೃದಯದಲ್ಲಿ ಸಂತೋಷವಿದೆಯೋ ಇಲ್ಲವೋ ಎಂಬುದರ ಮೇಲೆ ಅವಲಂಬಿತವಾಗಿಲ್ಲ, ಆದರೆ ನಮ್ಮ ಜೀವನದ ಒಂದು ಅಭ್ಯಾಸವಾಗಿರಬೇಕು. ಯಾಕಂದರೆ ನಮ್ಮ ಭಾವನೆಗಳು ನಮ್ಮೊಂದಿಗೆ ಸುಳ್ಳು ಹೇಳಬಹುದು. ಆಳವಾದ ದುಃಖದಲ್ಲಿ ಅಥವಾ ಅತಿಯಾದ ಆಯಾಸದಲ್ಲಿ ನಮ್ಮ ಭಾವನೆಗಳು ದೇವರಿಂದ ದೂರವಿರಲು ಹೇಳಬಹುದು. ಆದರೆ ಸತ್ಯವೇದವು ನಮ್ಮ ಭಾವನೆಗಳಿಗಿಂತ ದೇವರ ಸತ್ಯಕ್ಕೆ ಮೌಲ್ಯ ಕೊಡಲು ಕಲಿಸುತ್ತದೆ. ಪ್ರಾರ್ಥನೆಯು ಒಂದು ಕಾರ್ಯವಾಗಿದ್ದು ಅದು ದೇವರೊಂದಿಗೆ ನಂಬಿಕೆಯಿಂದ ಮಾತನಾಡುವುದು. ಪ್ರಮುಖ ಅಂಶ. ಪ್ರಾರ್ಥನೆ ಎಂದರೆ ದೇವರೊಂದಿಗೆ ನಾವು ಹೊಂದಿರುವ ಸಂಬಂಧದ ಪ್ರೋತ್ಸಾಹ. ಆ ಸಂಬಂಧ ಮುಂದುವರಿಯಬೇಕಾದರೆ ನಾವು ನಿಯಮಿತವಾಗಿ ಸಂಭಾಷಣೆ ಮಾಡಲೇಬೇಕು. ಭಾಗ 2: ಹೋರಾಡಿದ ಬೈಬಲ್ನ ಉದಾಹರಣೆಗಳು. ನಿಮಗೆ ಪ್ರಾರ್ಥಿಸಲು ಅನಿಸದಿದ್ದರೆ ದೇವರೇ ನಮಗಾಗಿ ಒಂದು ಮಹಾನ್ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಯಾರು ಆತನಿಗಿಂತ ಹೆಚ್ಚಿನ ನಂಬಿಕೆ ಇರಲು ಸಾಧ್ಯ? ಅವರೇ ಯೇಸುಕ್ರಿಸ್ತ. ಯೇಸುಕ್ರಿಸ್ತನ ಗೆತ್ಸೆಮನೆ ಪ್ರಾರ್ಥನೆ. ಯೇಸುಕ್ರಿಸ್ತನು ತನ್ನ ಅತ್ಯಂತ ಕಷ್ಟಕರವಾದ ಸಮಯದಲ್ಲಿ ತಾನು ಶಿಲುಬೆಗೆ ಹೋಗುವ ಮುನ್ನ ಗೆತ್ಸೆಮನೆ ತೋಟದಲ್ಲಿ ಮಾಡಿದ ಪ್ರಾರ್ಥನೆಯನ್ನು ನೋಡಿ. ಮತ್ತಾಯ 26:39. ಆತನು ಸ್ವಲ್ಪ ಮುಂದೆ ಹೋಗಿ ಅಡ್ಡಬಿದ್ದು, ಓ ನನ್ನ ತಂದೆಯೇ, ಸಾಧ್ಯವಾದರೆ ಈ ಪಾತ್ರೆಯು ನನ್ನನ್ನು ಬಿಟ್ಟು ಹೋಗಲಿ, ಆದರೆ ನನ್ನ ಚಿತ್ತದಂತೆ ಆಗದೆ ನಿನ್ನ ಚಿತ್ತದಂತೆ ಆಗಲಿ ಎಂದು ಪ್ರಾರ್ಥಿಸಿದನು.
ಯೇಸು ಪ್ರಾರ್ಥನೆ ಮಾಡುವುದಕ್ಕೆ ಇಷ್ಟಪಡಲಿಲ್ಲ ಎಂದು ಇದರ ಅರ್ಥವೇ ಇಲ್ಲ. ಆತನು ಮಾನವನಾಗಿದ್ದ ಕಾರಣ ಆತನು ಮುಂಬರುವ ದುಃಖವನ್ನು ಎದುರಿಸಲು ಹಿಂಜರಿದನು. ಆತನ ದೇಹವು ದಣಿದಿತ್ತು. ಆತನು ತನ್ನ ಶಿಷ್ಯರಿಗೆ, ನನ್ನ ಆತ್ಮವು ಮರಣದಿಂದ ತುಂಬಿದ ದುಃಖದಲ್ಲಿದೆ, ಮತ್ತಾಯ 26:38 ಎಂದು ಹೇಳಿದನು. ಆತನ ಭಾವನೆಗಳು ಹೊರಗೆ ಬಂದವು. ಆದರೆ ಯೇಸು ತನ್ನ ಭಾವನೆಗಳಿಗಿಂತ ತನ್ನ ಶಿಸ್ತಿಗೆ ಮತ್ತು ತಂದೆಯ ಚಿತ್ತಕ್ಕೆ ಪ್ರಾಮುಖ್ಯತೆ ಕೊಟ್ಟನು. ನನ್ನ ಚಿತ್ತದಂತೆ ಆಗದೆ ನಿನ್ನ ಚಿತ್ತದಂತೆ ಆಗಲಿ. ಇದು ಪ್ರಾರ್ಥನೆ ಮಾಡಲು ಮನಸ್ಸಿಲ್ಲದಿದ್ದಾಗ ನಾವು ಮಾಡಬೇಕಾದ ಮಹೋನ್ನತ ಪ್ರಾರ್ಥನೆ. ಕೀರ್ತನೆಗಳು ಪ್ರಾಮಾಣಿಕತೆಯ ಪ್ರಾರ್ಥನೆ. ಹಾಗೆಯೇ ಕೀರ್ತನೆಗಾರನಾದ ದಾವೀದನನ್ನು ನೋಡಿ. ಆತನು ಪ್ರಾರ್ಥನೆ ಮಾಡಲು ಮನಸ್ಸಿಲ್ಲದಿದ್ದಾಗ ಸುಮ್ಮನೆ ಕೂತಿರಲಿಲ್ಲ. ಬದಲಿಗೆ ಆತನು ತನ್ನ ನೋವು, ಭಯ ಮತ್ತು ಅನುಮಾನಗಳನ್ನು ನೇರವಾಗಿ ದೇವರಿಗೆ ಪ್ರಾಮಾಣಿಕವಾಗಿ ಹೇಳಿದನು. ಉದಾಹರಣೆಗೆ ಕೀರ್ತನೆ 42:5, ನನ್ನ ಆತ್ಮವೇ, ನೀನು ಕುಗ್ಗಿ ಹೋಗಿರುವುದು ಏಕೆ? ನನ್ನಲ್ಲಿ ನೀನು ವ್ಯಾಕುಲವಾಗಿರುವುದು ಏಕೆ? ದೇವರಿಗಾಗಿ ಕಾದಿರು, ಆತನ ಮುಖದ ಸಹಾಯಕ್ಕಾಗಿ ನಾನು ಇನ್ನೂ ಸ್ತುತಿಸುವೆನು. ಇದು ಆತನಿಗೆ ಪ್ರಾರ್ಥಿಸಲು ಮನಸ್ಸಿಲ್ಲದಿದ್ದರೂ ಆತನು ದೇವರಿಗೆ ಆತನ ಅನಿಸಿಕೆಗಳನ್ನು ಹೇಳಿದನು. ನಿಮ್ಮ ಅನಿಸಿಕೆಗಳು ಏನೇ ಇರಲಿ, ಅದನ್ನು ಮರೆಮಾಚದೆ ದೇವರಿಗೆ ಹೇಳುವುದೇ ನಿಜವಾದ ಪ್ರಾರ್ಥನೆ. ಭಾಗ 3, ಪವಿತ್ರಾತ್ಮನ ಸಹಾಯ. ನಿಮಗೆ ಪ್ರಾರ್ಥಿಸಲು ಪದಗಳು ಸಿಗದಿದ್ದರೆ ಅಥವಾ ಉತ್ಸಾಹವಿಲ್ಲದಿದ್ದರೆ ನಾವು ಒಬ್ಬ ಮಹಾನ್ ಸಹಾಯಕನನ್ನು ಹೊಂದಿದ್ದೇವೆ ಎಂದು ಸತ್ಯವೇದವು ನಮಗೆ ಹೇಳುತ್ತದೆ. ಅವರೇ ಪವಿತ್ರಾತ್ಮ. ಪ್ರಾರ್ಥನೆಯ ವಿಷಯದಲ್ಲಿ ರೋಮನ್ನರಿಗೆ ಬರೆದ ಪತ್ರದಲ್ಲಿ ಒಂದು ಅದ್ಭುತವಾದ ವಚನವಿದೆ. ರೋಮನ್ನರಿಗೆ 8:26-27. ಹಾಗೆಯೇ ಪವಿತ್ರಾತ್ಮನು ಸಹ ನಮ್ಮ ಬಲಹೀನತೆಯಲ್ಲಿ ನಮಗೆ ಸಹಾಯ ಮಾಡುತ್ತಾನೆ. ನಾವು ತಕ್ಕ ರೀತಿಯಲ್ಲಿ ಹೇಗೆ ಪ್ರಾರ್ಥಿಸಬೇಕೆಂಬುದು ನಮಗೆ ತಿಳಿಯದಿದ್ದರೂ ಪವಿತ್ರಾತ್ಮನು ತಾನೇ ಹೇಳಲಸಾಧ್ಯವಾದ ನಿಟ್ಟುಸಿರುಗಳಿಂದ ನಮಗೋಸ್ಕರ ವಿಜ್ಞಾಪನೆ ಮಾಡುತ್ತಾನೆ. ಹೃದಯಗಳನ್ನು ಪರಿಶೋಧಿಸುವ ದೇವರು ಪವಿತ್ರಾತ್ಮನ ಮನಸ್ಸನ್ನು ಬಲ್ಲನು, ಏಕೆಂದರೆ ಆತನು ದೇವರಿಷ್ಟದಂತೆ ದೇವಜನರಿಗೋಸ್ಕರ ವಿಜ್ಞಾಪನೆ ಮಾಡುತ್ತಾನೆ. ಇದರ ಅರ್ಥ, 1. ನೀವು ಬಲಹೀನರಾಗಿದ್ದೀರಿ ಎಂದು ದೇವರು ಬಲ್ಲನು. ನೀವು ಪ್ರಾರ್ಥಿಸಲು ಶಕ್ತಿ ಇಲ್ಲದಿದ್ದಾಗಲೂ ದೇವರು ನಿಮ್ಮನ್ನು ತಿರಸ್ಕರಿಸುವುದಿಲ್ಲ. 2.
ನಿಮ್ಮ ಅಸ್ಪಷ್ಟತೆಯೇ ನಿಮ್ಮ ಪ್ರಾರ್ಥನೆ. ನಿಮಗೆ ಮಾತನಾಡಲು ಸಾಧ್ಯವಾಗದಿದ್ದರೆ, ನಿಮ್ಮ ನಿಟ್ಟುಸಿರುಗಳೇ ಪವಿತ್ರಾತ್ಮನ ಮೂಲಕ ದೇವರ ಸಿಂಹಾಸನವನ್ನು ತಲುಪುತ್ತವೆ. 3. ನಿಮ್ಮ ಪರವಾಗಿ ಮಧ್ಯಸ್ಥಿಕೆ. ನೀವು ಪ್ರಾರ್ಥಿಸಲು ಮನಸ್ಸಿಲ್ಲದೆ ಮೌನವಾಗಿದ್ದರೂ ಪವಿತ್ರಾತ್ಮನು ನಿಮ್ಮ ಪರವಾಗಿ ದೇವರ ಚಿತ್ತದಂತೆ ವಿಜ್ಞಾಪಿಸುತ್ತಿದ್ದಾನೆ. ಈ ಸತ್ಯವು ನಿಮಗೆ ದೊಡ್ಡ ಸಮಾಧಾನವನ್ನು ನೀಡಬೇಕು. ಪ್ರಾರ್ಥನೆಯ ಭಾರವು ನಿಮ್ಮ ಮೇಲೆ ಮಾತ್ರ ಇಲ್ಲ. ಭಾಗ 4. ಪ್ರಾರ್ಥಿಸಲು ಮನಸ್ಸಿಲ್ಲದಿದ್ದಾಗ ಸತ್ಯವೇದದ ಪ್ರಾಯೋಗಿಕ ಸಲಹೆಗಳು. ಹಾಗಾದರೆ ಪ್ರಾರ್ಥಿಸಲು ಮನಸ್ಸಿಲ್ಲದಿದ್ದಾಗ ನಾವು ನಿರ್ದಿಷ್ಟವಾಗಿ ಏನು ಮಾಡಬೇಕು? ಸತ್ಯವೇದದ ಆಧಾರದ ಮೇಲೆ ಕೆಲವು ಸರಳ ಹಂತಗಳು ಇಲ್ಲಿವೆ. 1. ಸುಮ್ಮನೆ ಆರಂಭಿಸಿ. ಪ್ರಾರ್ಥನೆ ಮಾಡಲು ಅನಿಸದಿದ್ದರೂ ಕೇವಲ ಮೊಣಕಾಲಿಗೆ ಬಿದ್ದು, ದೇವರೇ, ನನಗೆ ಇಷ್ಟವಿಲ್ಲ, ಆದರೆ ನಾನು ಇಲ್ಲಿದ್ದೇನೆ ಎಂದು ಹೇಳಿ. ದೇವರು ನಿಮ್ಮ ಪ್ರಾಮಾಣಿಕತೆಯನ್ನು ನೋಡುತ್ತಾನೆ. ಕೇವಲ ಒಂದು ನಿಮಿಷ ಮೌನವಾಗಿ ಕೂತುಕೊಳ್ಳಿ. ದೇವರ ಸನ್ನಿಧಾನದಲ್ಲಿರುವುದೇ ಪ್ರಾರ್ಥನೆಯ ಒಂದು ಭಾಗ. 2. ಬೈಬಲ್ನ ಪದಗಳನ್ನು ಪ್ರಾರ್ಥಿಸಿ. ನಿಮ್ಮ ಸ್ವಂತ ಪದಗಳು ಸಿಗದಿದ್ದರೆ ಬೇರೆಯವರ ಪದಗಳನ್ನು ಬಳಸಿ. ಕೀರ್ತನೆಗಳನ್ನು ಪ್ರಾರ್ಥಿಸಿ. ಒಂದು ಕೀರ್ತನೆಯನ್ನು ಓದಿ ಮತ್ತು ಅದನ್ನೇ ದೇವರ ಮುಂದೆ ಪದೇ ಪದೇ ಹೇಳಿ. ದೇವರೇ, ಕೀರ್ತನೆ 23ರಲ್ಲಿ ನೀನು ನನ್ನ ಕುರುಬನಾಗಿದ್ದೀಯ ಎಂದು ದಾವೀದನು ಹೇಳುತ್ತಾನೆ. ಇಂದು ನೀನೇ ನನ್ನ ಕುರುಬನಾಗಿ ನಡೆಸು. ಕರ್ತನ ಪ್ರಾರ್ಥನೆಯನ್ನು ಬಳಸಿ. ಮತ್ತಾಯ 6:9-13. ಪರಲೋಕದಲ್ಲಿರುವ ನಮ್ಮ ತಂದೆಯೇ ಎಂದು ಪ್ರಾರಂಭಿಸಿ ಮತ್ತು ಅದರ ಪ್ರತಿ ಸಾಲಿನ ಅರ್ಥದ ಮೇಲೆ ಧ್ಯಾನ ಮಾಡಿ. 3. ಪಶ್ಚಾತ್ತಾಪದ ಕಡೆ ಗಮನ ನೋಡಿ. ಕೆಲವೊಮ್ಮೆ ಪ್ರಾರ್ಥನೆ ಮಾಡಲು ಮನಸ್ಸಿಲ್ಲದಿರುವುದು ಪಾಪದಿಂದಾಗಿರುತ್ತದೆ. ಪಾಪವು ದೇವರೊಂದಿಗಿನ ನಿಮ್ಮ ಸಂಬಂಧಕ್ಕೆ ಅಡ್ಡಿಯಾಗುತ್ತದೆ. ಮನಸ್ಸಿಲ್ಲದಿದ್ದಾಗ ಕೇವಲ ನಿಮ್ಮ ದೋಷಗಳನ್ನು, ವೈಫಲ್ಯಗಳನ್ನು ದೇವರಿಗೆ ಒಪ್ಪಿಸಿ ಕ್ಷಮೆ ಯಾಚಿಸಿ. 1 ಯೋಹಾನ 1:9. ನಾವು ನಮ್ಮ ಪಾಪಗಳನ್ನು ಒಪ್ಪಿಕೊಂಡರೆ ಆತನು ನಂಬಿಗಸ್ತನಾಗಿಯೂ ನೀತಿವಂತನಾಗಿಯೂ ಇದ್ದು ನಮ್ಮ ಪಾಪಗಳನ್ನು ಕ್ಷಮಿಸಿ ಸಕಲ ಅನೀತಿಯಿಂದ ನಮ್ಮನ್ನು ಶುದ್ಧಿ ಮಾಡುತ್ತಾನೆ. ನಿಮ್ಮ ಹೃದಯವು ಹಗುರವಾಗಲು ಪ್ರಾರಂಭಿಸಿದಾಗ ಪ್ರಾರ್ಥನೆಯ ಪ್ರವಾಹವು ಮತ್ತೆ ಹರಿಯಲು ಪ್ರಾರಂಭಿಸಬಹುದು. 4.
ಧನ್ಯವಾದ ಅರ್ಪಿಸಿ. ನಿಮಗೆ ಪ್ರಾರ್ಥಿಸಲು ಮನಸ್ಸಿಲ್ಲದಿದ್ದರೂ ನಿಮ್ಮ ಜೀವನದಲ್ಲಿ ದೇವರು ಮಾಡಿದ 3 ಒಳ್ಳೆಯ ವಿಷಯಗಳಿಗಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಿ. ಕೃತಜ್ಞತೆಯು ನಮ್ಮ ಮನಸ್ಸನ್ನು ನಮ್ಮ ಸಮಸ್ಯೆಗಳಿಂದ ದೇವರ ಶ್ರೇಷ್ಠತೆಯ ಕಡೆಗೆ ತಿರುಗಿಸುತ್ತದೆ. ಫಿಲಿಪ್ಪಿ 4:6. ಯಾವುದರ ಬಗ್ಗೆಯೂ ಚಿಂತಿಸದೆ ಎಲ್ಲ ವಿಷಯಗಳಲ್ಲಿ ಪ್ರಾರ್ಥನೆ ಮತ್ತು ವಿಜ್ಞಾಪನೆಯಿಂದ ಕೃತಜ್ಞತಾ ಸ್ತುತಿಯೊಂದಿಗೆ ನಿಮ್ಮ ಬೇಡಿಕೆಗಳನ್ನು ದೇವರಿಗೆ ತಿಳಿಸಿರಿ. ತೀರ್ಮಾನ ಮತ್ತು ಸವಾಲು. ಸ್ನೇಹಿತರೆ, ಈ ವಿಡಿಯೋದ ಮುಖ್ಯ ಸಾರಾಂಶ ಇದು. ಪ್ರಾರ್ಥನೆಯು ಭಾವನೆಗಳ ಮೇಲೆ ಆಧಾರಿತವಾಗಿಲ್ಲ, ಆದರೆ ನಂಬಿಕೆ ಮತ್ತು ವಿಧೇಯತೆಯ ಮೇಲೆ ಆಧಾರಿತವಾಗಿದೆ. ಯೇಸು ಕ್ರಿಸ್ತನು ತನ್ನ ಅತ್ಯಂತ ಕಠಿಣವಾದ ಸಮಯದಲ್ಲಿಯೂ ಪ್ರಾರ್ಥಿಸಿದನು. ಆತನಿಗೆ ಇಷ್ಟವಿಲ್ಲದಿದ್ದರೂ ಆತನು ತನ್ನ ಚಿತ್ತವನ್ನು ದೇವರಿಗೆ ಅರ್ಪಿಸಿದನು. ನಮಗೂ ಹಾಗೆಯೇ ಮಾಡಲು ಸಾಧ್ಯವಿದೆ. ನೀವು ಪ್ರಾರ್ಥನೆಯಲ್ಲಿ ಹೋರಾಡುತ್ತಿರುವಾಗ ನೆನಪಿಡಿ, ದೇವರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಇಬ್ರಿಯ 4:15. ಪವಿತ್ರಾತ್ಮನು ನಿಮಗೋಸ್ಕರ ಪ್ರಾರ್ಥಿಸುತ್ತಿದ್ದಾನೆ. ರೋಮ 8:26. ನಿಮ್ಮ ಪ್ರಾಮಾಣಿಕವಾದ ಬಲಹೀನ ಪ್ರಾರ್ಥನೆಯು ಒಂದು ಬಲವಾದ ಮತ್ತು ವಿಧೇಯತೆಯ ಪ್ರಾರ್ಥನೆಯಾಗಿದೆ. ನಿಮಗೊಂದು ಸವಾಲು. ಮುಂದಿನ 7 ದಿನಗಳವರೆಗೆ ನಿಮಗೆ ಅನಿಸುತ್ತಿದೆಯೋ ಇಲ್ಲವೋ ಎಂಬ ಬಗ್ಗೆ ಚಿಂತಿಸಬೇಡಿ. ಕೇವಲ ಪ್ರತಿದಿನ 5 ನಿಮಿಷಗಳ ಕಾಲ ದೇವರ ಮುಂದೆ ಕೂತುಕೊಳ್ಳಿ. ಆ 5 ನಿಮಿಷಗಳಲ್ಲಿ ಕೇವಲ ದೇವರೇ ನನಗೆ ಸಹಾಯ ಮಾಡು ಎಂದು ಹೇಳಿದರೂ ಸಾಕು. ಆತನ ಸತ್ಯಕ್ಕೆ ವಿಧೇಯರಾಗಿರಿ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ನೀವು ಪ್ರಾರ್ಥಿಸಲು ಮನಸ್ಸಿಲ್ಲದಿದ್ದಾಗ ನಿಮಗೆ ಏನು ಸಹಾಯ ಮಾಡುತ್ತದೆ? ದಯವಿಟ್ಟು ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನಿಮಗೆ ಈ ವಿಡಿಯೋ ಸಹಾಯ ಮಾಡಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಇಂತಹ ಹೆಚ್ಚಿನ ವಿಡಿಯೋಗಳನ್ನು ನಾವು ನಿಮ್ಮ ಮುಂದೆ ತರಲು ಸಾಧ್ಯವಾಗುತ್ತದೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದಿಸಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮಗೆ ಬೇರೆ ಯಾವುದಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ.